ಆಕಾಶವಾಣಿ. ಸಂಸ್ಕೃತ ದಿನದ ಸಂದರ್ಭದಲ್ಲಿ ವಿಶೇಷ ರೂಪಕ ಸಂಸ್ಕೃತದ ಮುಂಬೆಳಗು. ರಚನೆ ಡಾಕ್ಟರ್ ವಿ ಬಿ ಆರತಿ. ಪ್ರಸ್ತುತಿ ದಿವಾಕರ ಹೆಗಡೆ.
ವಿದ್ಯಾ ನಾಮ ನರಸ್ಯ ರೂಪಮಧಿಕಂ ಪ್ರಚ್ಛನ್ನ ಗುಪ್ತಂ ಧನಂ ವಿದ್ಯಾ ಭೋಗಕರೀ ಯಶಸ್ಸುಖಕರೀ ವಿದ್ಯಾ ಗುರೂಣಾಂ ಗುರುಃ ವಿದ್ಯಾ ಬಂಧುಜನೋ ವಿದೇಶಗಮನೆ ವಿದ್ಯಾ ಪರಾ ದೇವತಾ ವಿದ್ಯಾ ರಾಜಸು ಪೂಜ್ಯತೆ ನಹಿ ಧನಂ ವಿದ್ಯಾವಿಹೀನ ಪಶುಃ.
ಇಂತಹ ಶ್ಲೋಕಗಳನ್ನು ಕೇಳಿದರೆ ಅದರ ಭಾಷಾಲಯದಿಂದಲೇ ಆಕರ್ಷಿಸುವ ಶಕ್ತಿ ಸಂಸ್ಕೃತದ್ದು. ವಿಪುಲವಾದ ಶಬ್ದ ಸಂಪತ್ತು, ಸಮೃದ್ಧ ಜೀವನಕ್ಕೆ ಬೇಕಾದ ಶಾಸ್ತ್ರ ಸಂಪತ್ತು, ಸಾಂಸ್ಕೃತಿಕ ಬದುಕನ್ನು ಬೆಳಗುವ ಕಾವ್ಯ, ನಾಟಕ, ಮಹಾಕಾವ್ಯ, ತತ್ವಜ್ಞಾನ ಒಂದೇ ಎರಡೇ. ಇಹವನ್ನೂ ಪರವನ್ನೂ ಬೆಳಗಬಲ್ಲ, ಎಲ್ಲವನ್ನೂ ಛಂದಸ್ಸಿನ ಬಂಧದಲ್ಲಿ ಸುಂದರವಾಗಿ ಹೆಣೆದಿಟ್ಟ ಜ್ಞಾನ ಭಂಡಾರದ ಕೀಲಿ ಕೈ ಸಂಸ್ಕೃತ ಭಾಷೆ.
ಸಂಸಾರ ವಿಷವೃಕ್ಷಸ್ಯ ದ್ವೇ ಫಲೇ ಅಮೃತೋಪಮೇ ಸುಭಾಷಿತರಸಾಸ್ವಾದಃ ಸಂಗತಿ ಸುಜನೈಃ ಸಹ.
ಇಂದಿನ ಯುಗ ವೈಜ್ಞಾನಿಕವಾದದ್ದು, ತಂತ್ರಜ್ಞಾನದ ಸಂಗಡ ಹೆಜ್ಜೆ ಹಾಕುತ್ತಿದೆ. ಈಗ ಪುರಾತನ ವೈಭವವನ್ನು ನೆನೆದು ಸಂತೋಷ ಪಡುವುದೇ? ವರ್ತಮಾನದಲ್ಲಿ ಇಂಗ್ಲಿಷ್ ಎಲ್ಲ ಜ್ಞಾನಗಳ ವಾಹಕವಾಗಿದೆ. ಎಂದೋ ಮೆರೆದಿದ್ದ ಸಂಸ್ಕೃತ ಮೃತ ಭಾಷೆಯ ಪಟ್ಟ ಪಡೆದಿದೆ ಎನ್ನುವ ಅಭಿಪ್ರಾಯ ಸಾಮಾನ್ಯವಾಗಿದೆ.
ಭಾಷೆಯೊಂದು ಸಾಯುವುದು ಎಂದಿದೆಯೇ? ಆ ಭಾಷೆಯನ್ನು ಬಳಸುವವರು, ಉಳಿಸಬೇಕಾದವರು ಸಾಯಬಹುದು. ಮತ್ತೆ ಹುಟ್ಟಿ ಬಂದವರು ಹಳೆಯ ನುಡಿಗೆ ನಾಲಗೆಯಾದರೆ ಭಾಷಾ ಸರಸ್ವತಿ ಗಂಗೆಯಂತೆ ಪ್ರವಹಿಸುತ್ತಾಳೆ. ಮನುಷ್ಯನಿಗೆ ಆಯಸ್ಸು, ಆರೋಗ್ಯ, ಸುರಕ್ಷೆ, ಸಾಂಗತ್ಯ, ನ್ಯಾಯ, ಸಮಸ್ಯಾ ಪರಿಹಾರ ಮುಂತಾದವು ಇಲ್ಲದಿದ್ದರೆ ಜೀವನವೇ ದುರ್ಭರವೆನಿಸುತ್ತದೆ. ತನ್ನ ಸಂಬಂಧಗಳಲ್ಲಿ ಸೌಹಾರ್ದತೆಯು, ವ್ಯವಹಾರದಲ್ಲಿ ಪ್ರಾಮಾಣಿಕತೆಯು, ಸಹಮಾನವರಲ್ಲಿ ವಿಶ್ವಾಸವು, ಕಾವ್ಯಕಲಾ ಪ್ರಕಲ್ಪಗಳ ಮೂಲಕ ಸಂತೋಷವು, ತತ್ವಶಾಸ್ತ್ರ, ಭಕ್ತಿ, ಮುಕ್ತಿ ಚಿಂತನೆಗಳ ಮೂಲಕ ಮನೋನ್ನತಿಯೂ ಬೇಕೆಂದು ಮಾನವಾಂತರಂಗವು ಹಂಬಲಿಸುವುದನ್ನು ನಾವು ಕಾಣುತ್ತೇವೆ.
मनसा सततं स्मरणीयं, मनसा सततं स्मरणीयं, वचसा सततं स्मरणीयं मनसा सततं स्मरणीयं वचसा सततं वदनीयं लोकहितं मम करणीयं लोकहितं मम करणीयं लोकहितं मम करणीयं लोकहितं मम करणीयं मनसा सततं स्मरणीयं मनसा सततं स्मरणीयम्।
ಸ್ವತಂತ್ರ ಭಾರತ ಆಧುನಿಕ ಲೋಕದ ಅಗತ್ಯಗಳಿಗೆ ತನ್ನದೇ ಭಾಷೆಯನ್ನು ದುಡಿಸಿಕೊಂಡಿಲ್ಲ ಎಂಬುದು ನಿಜ. ಬ್ರಿಟಿಷರು ಬಿಟ್ಟು ಹೋದರೂ ಅವರ ಭಾಷೆಯ ಬೆಳಕಿನಲ್ಲಿ ಬದುಕನ್ನು ಹುಡುಕಿದ ನಾವು ಭಾರತದ ಅಂತಃಶಕ್ತಿಯಿಂದ ವಂಚಿತರಾದೆವು. ನಮ್ಮ ಭಾಷೆಗಳಿಗೆ ಆಧುನಿಕ ವಿಜ್ಞಾನವನ್ನು ಹೇಳುವ ಶಕ್ತಿಯಿಲ್ಲವೆಂದು ನಾವೇ ಕೀಳರಿಮೆಯಿಂದ ನೊಂದೆವು. ಹತ್ತಾರು ಸಾವಿರ ವರ್ಷಗಳ ಭವ್ಯ ಪರಂಪರೆಯನ್ನು ಬೆಳಗಿದ ಭಾಷೆ ನಮ್ಮ ಭವಿಷ್ಯವನ್ನು ಬೆಳಗಲಾರದು ಎಂದುಕೊಂಡೆವಲ್ಲ, ಅದೇ ನಮ್ಮ ತಪ್ಪು. ಪ್ರಪಂಚದ ಭಾಷೆಯಲ್ಲಿ ಅಸಂದಿಗ್ಧವಾದ ಭಾಷೆ ಯಾವುದು? ತರ್ಕಶುದ್ಧವಾದ ವ್ಯಾಕರಣವನ್ನು ಹೊಂದಿದ ಭಾಷೆ ಯಾವುದು? ಎಷ್ಟೇ ಹೊಸ ಆವಿಷ್ಕಾರವಾದರೂ ಅದರ ಲಕ್ಷಣಗಳಿಂದಲೇ ಅದನ್ನು ಹೆಸರಿಸಬಲ್ಲ ಭಾಷೆ ಯಾವುದು ಎಂದು ಕೇಳಿದರೆ ಒಂದೇ ಉತ್ತರ, ಸಂಸ್ಕೃತ ಭಾಷೆ.
ಕವಿ ಕೋಕಿಲ ವಾಲ್ಮೀಕಿ ವಿರಚಿತ ರಾಮಾಯಣ ರಮಣೀಯ ಕಥಾ. ಕವಿ ಕೋಕಿಲ ವಾಲ್ಮೀಕಿ ವಿರಚಿತ ರಾಮಾಯಣ ರಮಣೀಯ ಕಥಾ. ಅತೀವ ಸರಳ ಮಧುರ ಮಂಜುಳ, ಅತೀವ ಸರಳ ಮಧುರ ಮಂಜುಳ, ನೈವ ಕ್ಲಿಷ್ಟ ನ ಚ ಕಠಿಣ, ನೈವ ಕ್ಲಿಷ್ಟ ನ ಚ ಕಠಿಣ. ಸುರಸ ಸುಬೋಧ ವಿಶ್ವಮನೋಜಾಲಲಿತಾ ಕೃತ್ಯ ರಮಣೀಯ.
ಜೀವಿಕೆಗೆ ಆಧಾರವಾಗಬಲ್ಲ ಅನೇಕಾನೇಕ ವಿದ್ಯೆಗಳ ದಾಖಲೆಗಳು ಸಂಸ್ಕೃತ ಸಾಹಿತ್ಯದಲ್ಲಿ ಸಿಗುತ್ತವೆ. ವಿಶೇಷವಾಗಿ ಚತುಷ್ಷಷ್ಟಿ ವಿದ್ಯೆಗಳ ಪಟ್ಟಿ ಪ್ರಾಚೀನ ಹಾಗೂ ಮಧ್ಯಯುಗಗಳಲ್ಲಿ ಭಾರತದಲ್ಲಿ ಸಮೃದ್ಧವಾಗಿ ಅರಳಿ ನಮ್ಮ ಅರ್ಥವ್ಯವಸ್ಥೆಯನ್ನು ವಿಪುಲವಾಗಿ ಪೋಷಿಸಿದೆ. ಪ್ರಮುಖವೂ ಜನಪ್ರಿಯವೂ ಆದ ಅರವತ್ನಾಲ್ಕು ವಿದ್ಯಾಪ್ರಕಾರಗಳ ಪಟ್ಟಿಯನ್ನೇ ಚತುಷ್ಷಷ್ಟಿ ವಿದ್ಯಾಹ ಅಥವಾ ಚತುಷ್ಷಷ್ಟಿ ಕಲಾಹ ಎಂದು ಪರಂಪರೆಯಲ್ಲಿ ಗುರುತಿಸಲಾಗುತ್ತದೆ. ಇದಕ್ಕೆ ಮತ್ತೆಷ್ಟೋ ವಿದ್ಯೆಗಳು ಸೇರಿ ಪಟ್ಟಿಯು ನೂರಿಪ್ಪತ್ತರ ಸಂಖ್ಯೆಯನ್ನೂ ದಾಟಿತ್ತು. ಕೃಷಿ, ಗೋಪಾಲನೆ, ವಾಣಿಜ್ಯ ಮುಂತಾದ ಸಾರ್ವತ್ರಿಕ ವಿದ್ಯೆಗಳು, ತರ್ಕ, ವೇದ, ವೇದಾಂಗಾದಿ ಬೌದ್ಧಿಕೀ ವಿದ್ಯೆಗಳು, ಐಂದ್ರಜಾಲ, ದೊಂಬರಾಟ ಮೊದಲಾದ ವೈನೋದಕೀ ವೃತ್ತಿಗಳು,
ರಸಾಯನಶಾಸ್ತ್ರ, ಭೌತಶಾಸ್ತ್ರ, ಲೋಹಶಾಸ್ತ್ರ, ಖಗೋಳಶಾಸ್ತ್ರಾದಿ ವೈಜ್ಞಾನಿಕಿ ವಿದ್ಯೆಗಳು, ನೂಲು ತೆಗೆಯುವ, ನೇಯ್ಗೆ ಮಾಡುವ, ಬಣ್ಣ ಹಾಕುವ, ಕಸೂತಿ ಮಾಡುವ, ಬುಟ್ಟಿ ಹೆಣೆಯುವ, ಆಭರಣ ತಯಾರಿಸುವ ಮುಂತಾದ ಕುಶಲ ಕಲೆಗಳು, ಗೀತ, ನೃತ್ಯ, ನಾಟಕ, ಚಿತ್ರಕಲೆ, ಶಿಲ್ಪಕಲಾದಿ ಲಲಿತಕಲೆಗಳು.
ಹೀಗೆ ಹಲವಾರು ವ್ಯವಸ್ಥಿತವಾದ ಪ್ರಭೇದಗಳು ಚತುಷ್ಷಷ್ಟಿ ವಿದ್ಯೆಗಳ ಪಟ್ಟಿಯಲ್ಲಿ ಕಾಣಬರುತ್ತವೆ. ಈ ಒಂದೊಂದು ವಿದ್ಯಾ ಪ್ರಕಾರದಲ್ಲೂ ಮತ್ತೂ ಹಲವು ಉಪಭೇದಗಳು, ಪ್ರಾಂತೀಯ ಶೈಲಿಗಳು, ಸರ್ಜನಶೀಲ ರೂಪಾಂತರಗಳೂ ಇವೆ. ಹೀಗೆ ಸಾವಿರಾರು ವೃತ್ತಿಗಳ ಕಲಾಭಿವ್ಯಕ್ತಿಗಳ ಸರ್ಜನಶೀಲ ಆಯಾಮಗಳ ಬೀಜರೂಪಗಳು ಈ ಚತುಷ್ಷಷ್ಟಿ ವಿದ್ಯಾಪ್ರಕಾರಗಳ ಗುಚ್ಛದಲ್ಲಿ ಅಡಕವಾಗಿವೆ.
ಜ್ಞಾನವೈಭವಂ ವೇದವಾङ्ಮಯಂ, ಜ್ಞಾನವೈಭವಂ ವೇದವಾङ्ಮಯಂ, ಲಸತಿ ಯತ್ರ ಭವಭಯಾಪಹಾರಿ ಮುನಿಭಿರಾರ್ಜಿತಂ, ಕೀರ್ತಿರಾರ್ಜಿತ ಯಸ್ಯ ಪ್ರಣಯನಾತ್, ಕೀರ್ತಿರಾರ್ಜಿತ ಯಸ್ಯ ಪ್ರಣಯನಾತ್, ವ್ಯಾಸಭಾಸ ಕಾಳಿದಾಸ ಬಾಣ ಮುಖ್ಯ ಕವಿಭಿಃ. ಪಠತ ಸಂಸ್ಕೃತಂ ವದತ ಸಂಸ್ಕೃತಂ, ಪಠತ ಸಂಸ್ಕೃತಂ ವದತ ಸಂಸ್ಕೃತಂ.
ಆಕ್ರಮಣ ಪೂರ್ವಕಾಲದಲ್ಲಿ ರಾಜಪೋಷಣೆಯಿದ್ದಾಗ ಈ ವಿದ್ಯೆಗಳಲ್ಲಿ ಹಲವು ಉತ್ತುಂಗಕ್ಕೇರಿ ಜಗದ್ವಿಖ್ಯಾತವಾಗಿ ಭಾರತಕ್ಕೆ ಅಪಾರ ಐಶ್ವರ್ಯವನ್ನೇ ತಂದುಕೊಟ್ಟಿದ್ದುಂಟು. ಉದಾಹರಣೆಗೆ ವಸ್ತ್ರೋದ್ಯಮ. ಭಾರತದ ಪ್ರಾದೇಶಿಕ ನೂಲು, ರೇಷ್ಮೆ, ಉಣ್ಣೆ ವಸ್ತ್ರಗಳು ಹಾಗೂ ಪಾರಂಪರಿಕ ಮಧುಬನಿ, ಕಾಂಚಿ, ಬನಾರಸಿ, ಕಾಶ್ಮೀರಿ ವಸ್ತ್ರೋದ್ಯಮಗಳು ಎಲ್ಲಾ ಕಾಲಗಳಲ್ಲೂ ಜಗದ್ವಿಖ್ಯಾತ ಎನ್ನುವುದು ಗೊತ್ತಿರುವ ವಿಷಯವೇ. ವಿಶ್ವದ ಮಾರುಕಟ್ಟೆಯಲ್ಲಿ ಭಾರತದ ವಸ್ತ್ರ ವ್ಯಾಪಾರಕ್ಕೆ ಶೇಕಡ ಮೂವತ್ತೆರಡರಷ್ಟು ಸಿಂಹಪಾಲೆ ಬಹಳ ಶತಮಾನಗಳ ಕಾಲ ಇತ್ತು ಎನ್ನುವುದು ಇತಿಹಾಸ ವಿದಿತ.
ಇನ್ನು ರತ್ನಾಭರಣಗಳು, ಲೋಹ, ಕಲಾಕೃತಿಗಳು, ಗಂಧ, ದವಸಧಾನ್ಯಗಳ ವ್ಯಾಪಾರ, ಕುದುರೆ, ಆನೆ, ಶಸ್ತ್ರಾಸ್ತ್ರಗಳ ವ್ಯಾಪಾರ ಮುಂತಾದವನ್ನೆಲ್ಲ ಲೆಕ್ಕ ಹಾಕುತ್ತಾ ಸಾಗಿದರೆ ಭಾರತವು ಇವೆಲ್ಲದರ ಮೂಲಕ ಹೇಗೆ ಮೇರು ಸಮವಾದ ಐಶ್ವರ್ಯವನ್ನೇ ಗಳಿಸಿತ್ತು ಎನ್ನುವುದು ಅರ್ಥವಾಗುತ್ತದೆ. ಮುಂದೆ ಬ್ರಿಟಿಷರು ಕ್ರೂರವಾದ ಅರ್ಥನೀತಿಗಳ ಮೂಲಕ ಬೇಕೆಂದೇ ಭಾರತೀಯರ ಈ ಸಮೃದ್ಧ ವ್ಯಾಪಾರೋದ್ಯಮಗಳನ್ನು, ಅರ್ಥವ್ಯವಸ್ಥೆಯನ್ನು ನಾಶಗೈಯುತ್ತ ಬಂದರು. ಭಾರತದ ಸಮಸ್ಯೆಗಳಿಗೆಲ್ಲ ಕಾರಣ ನಮ್ಮ ಪುರಾತನ ಧರ್ಮ ಸಂಸ್ಕೃತಿಗಳೇ ಎಂದು ಅವರು ಹೇಳಿದ ಮಾತನ್ನು ನಾವೂ ನಂಬಿದೆವು.
ಅನಾದಿಯಿಂದಲೂ ಸಕಲ ಭಾಷೆಗಳೊಂದಿಗೆ ಸಮರಸವಾಗಿ ಬದುಕಿದ ಸಂಸ್ಕೃತ ಭಾಷೆಯ ಕುರಿತಾಗಿ ಸಲ್ಲದ ದೂಷಣೆಗಳನ್ನು ಹರಡಲಾಯಿತು. ಅದನ್ನೇ ಮುಂದುವರೆಸಿದ ನಮ್ಮ ಶಿಕ್ಷಣ ಪಠ್ಯಗಳು, ಅಭಿಮಾನರಹಿತವಾದ ನೀತಿ ನಿರೂಪಣೆಗಳ ಕಾರಣದಿಂದ ನಾವು ಸಾಂಸ್ಕೃತಿಕವಾಗಿ ಬಡವರಾದೆವು.
भोगभवने रमणीयं न च सुखशयने शयनीयम् अहर्निशं जागरणीयं लोकहितं मम करणीयम् अहर्निशं जागरणीयं लोकहितं मम करणीयम्, लोकहितं मम करणीयम्। मनसा सततं स्मरणीयम्, मनसा सततं स्मरणीयम्।
ಭಾರತದಲ್ಲಿ ಜನಿಸಿದ ಗಣಿತ, ಶಸ್ತ್ರಚಿಕಿತ್ಸೆ, ಆಯುರ್ವೇದ, ಕೃಷಿಯಂತ್ರಗಳ ತಂತ್ರಜ್ಞಾನವು ಹೇಗೆ ಇಂದಿಗೂ ಜಗತ್ತಿನಲ್ಲಿ ಉಪಯುಕ್ತವಾಗಿವೆ ಎನ್ನುವುದನ್ನು ಪ್ರತ್ಯೇಕವಾಗಿ ಹೇಳಬೇಕಿಲ್ಲ. ವಿದೇಶಗಳ ವಿದ್ಯಾರ್ಥಿಗಳ ಮೂಲಕ ಭಾರತದ ಜ್ಞಾನವು ಜಗತ್ತಿನಾದ್ಯಂತ ಹರಡಿ ಅಲ್ಲಲ್ಲಿ ನವನವೀನ ವಿದ್ಯೆಗಳಲ್ಲಿ ಫಲಿಸಿದೆ. ಯುರೋಪಿನ ಗ್ರಂಥಾಲಯಗಳಲ್ಲೂ ಸಂಶೋಧನಾಲಯಗಳಲ್ಲೂ ನಮ್ಮ ಅದೆಷ್ಟೋ ಪ್ರಾಚೀನ ಸಂಸ್ಕೃತ ಶಾಸ್ತ್ರಗ್ರಂಥಗಳು ರಾರಾಜಿಸಿರುವುದನ್ನು ಕಂಡಾಗ ಇದು ಇನ್ನಷ್ಟು ಮನದಟ್ಟಾಗುತ್ತದೆ. ಇದಕ್ಕೆಲ್ಲ ಅಸಂಖ್ಯ ಪುರಾವೆಗಳು ಸಿಗುತ್ತವೆ.
ಸುರಸ ಸುಬೋಧ ವಿಶ್ವಮನೋಜ್ಞ ಲಲಿತಾ ಹೃದಯ ರಮಣೀಯ ಅಮೃತವಾಣಿ ಸಂಸ್ಕೃತ ಭಾಷಾ ನೈವ ಕ್ಲಿಷ್ಟ ನ ಚ ಕಠಿಣ, ನೈವ ಕ್ಲಿಷ್ಟ ನ ಚ ಕಠಿಣ. ಕುರುಕ್ಷೇತ್ರ ಸಮರಾಂಗಣ ಗೀತ ವಿಶ್ವವಂದಿತ ಭಗವದ್ಗೀತಾ, ಕುರುಕ್ಷೇತ್ರ ಸಮರಾಂಗಣ ಗೀತ ವಿಶ್ವವಂದಿತ ಭಗವದ್ಗೀತಾ, ಅಮೃತ ಮಧುರ ಕರ್ಮದೀಪಿಕಾ, ಅಮೃತ ಮಧುರ ಕರ್ಮದೀಪಿಕ ನೈವ ಕ್ಲಿಷ್ಟ ನ ಚ ಕಠಿಣ, ನೈವ ಕ್ಲಿಷ್ಟ ನ ಚ ಕಠಿಣ. ಸುರಸ ಸುಬೋಧ ವಿಶ್ವಮನೋಜ್ಞಾ ಲಲಿತಾ ಹೃದಯ ರಮಣೀಯ.
ರಸಭರಿತವೂ ಬೋಧಪ್ರದವೂ ವಿಶ್ವದಲ್ಲಿ ಎಲ್ಲರ ಮನಸ್ಸುಗಳನ್ನು ಗೆದ್ದಿರುವಂತಹದ್ದು ಅಮೃತವಾಣಿಯೂ ಲಲಿತವೂ ಹೃದಯವೂ ರಮಣೀಯವೂ ಆದ ಸಂಸ್ಕೃತ ಭಾಷೆಯು ಖಂಡಿತವಾಗಿಯೂ ಕ್ಲಿಷ್ಟವೂ ಅಲ್ಲ, ಕಠಿಣವೂ ಅಲ್ಲ.
ಅಮೃತವಾಣಿ ಸಂಸ್ಕೃತ ಭಾಷಾ ನೈವ ಕ್ಲಿಷ್ಟ ನ ಚ ಕಠಿಣ, ನೈವ ಕ್ಲಿಷ್ಟ ನ ಚ ಕಠಿಣ.
ಭಾರತದ ವೈವಿಧ್ಯಮಯ ಜೀವನ ವಿವರಗಳಿಗೆಲ್ಲ ಆಧಾರ ಆರ್ಷಮೂಲವಾದ ಅದರ ಜೀವನ ದರ್ಶನ. ಈ ಆರ್ಷ ದರ್ಶನವನ್ನು, ಸಾಂಸ್ಕೃತಿಕ ಸಂವೇದನೆಗಳನ್ನು ಸಹಸ್ರಮಾನಗಳ ಕಾಲ ಪೀಳಿಗೆಯಿಂದ ಪೀಳಿಗೆಗೆ ಉಳಿಸಿ ಬೆಳೆಸಿ ತಂದಿರುವ ತಾಯಿ ಬೇರು ಸಂಸ್ಕೃತ ಭಾಷೆ. ಅನಾದಿ ಕಾಲದಿಂದಲೂ ಈ ನಾಡಿನ ಧರ್ಮ ಕರ್ಮಗಳ ಸಾರವನ್ನು, ಕಲೆ ಸಾಹಿತ್ಯದ ಸ್ವಾದವನ್ನು, ರಾಜಧರ್ಮ, ಅರ್ಥವ್ಯವಸ್ಥೆ, ಸಾಮಾಜಿಕ ನೀತಿಗಳ ಮೌಲ್ಯಗಳನ್ನು ಹಾಗೂ ಇನ್ನೂ ಹಲವು ಬೌದ್ಧಿಕ, ಭಾವನಾತ್ಮಕ, ಲೌಕಿಕ ಹಾಗೂ ಪಾರಮಾರ್ಥಿಕ ಸಂಸ್ಕಾರ ವಿಶೇಷಗಳನ್ನು ಅವಿಚ್ಛಿನ್ನವಾಗಿ ಸಂರಕ್ಷಿಸಿಕೊಂಡು ಬಂದಿದೆ ಸಂಸ್ಕೃತ ವಾಗ್ಮಯ. ಇಂದಿಗೂ ತಾಯಿ ಬೇರಿನಂತೆ ಭಾರತೀಯ ಜೀವನ ವೃಕ್ಷವನ್ನು ವಿಪುಲವಾಗಿ ಪೋಷಿಸಿದೆ ಸಂಸ್ಕೃತ ಭಾಷೆ.
ಯ ಏವಂ ವೇದ ಯೋಪಾಮಾಯತನಂ ವೇದ आयतनवान् भवति। अग्निर्वा अपामायतनम् आयतनवान् भवति। योऽग्नेरायतनं वेद आयतनवान् भवति। आपो वा अग्नेरायतनम् आयतनवान् भवति। य एवं वेद योपामायतनं वेद आयतनवान् भवति। वायुर्वा अपामायतनम् आयतनवान् भवति। यो वायोरायतनं वेद आयतनवान् भवति। आपो वै वायोरायतनम् आयतनवान् भवति। य एवं वेद योपामायतनं वेद आयतनवान् भवति।
ಆಧುನಿಕ ಯುಗದಲ್ಲಿ ನಾವು ಬಳಸುತ್ತಿರುವ ಹಲವು ದೇಶಭಾಷೆಗಳ ಮೂಲವೂ ಸಂಸ್ಕೃತದಲ್ಲಿದೆ. ನಮ್ಮ ಇಂದಿನ ಶಾಸ್ತ್ರೀಯ ಹಾಗೂ ಜಾನಪದೀಯ ಕಲಾ ಸಾಹಿತ್ಯ ಪ್ರಕಾರಗಳ, ರಾಜಧರ್ಮ ಜೀವನಧರ್ಮಗಳ ಆಚಾರ ವಿಚಾರಗಳ ಬೀಜಗಳೂ ಸಂಸ್ಕೃತದಲ್ಲಿ ದಾಖಲಾಗಿರುವ ಶ್ರುತಿ ಸ್ಮೃತಿಗಳಲ್ಲೂ ಆಗಮ ತಂತ್ರ ಜಾನಪದೀಯ ಮೂಲಗಳಲ್ಲಿ ಇರುವುದನ್ನು ಕಾಣಬಹುದು. ಪೂರ್ವ, ಪಶ್ಚಿಮ ಹಾಗೂ ಉತ್ತರ ಭಾಗಗಳ ಭಾರತದಲ್ಲಿ ಬಳಕೆಯಲ್ಲಿರುವ ಇಂದಿನ ಪ್ರಾದೇಶಿಕ ಭಾಷೆಗಳು ಅಖಂಡ ಭಾರತದ ಭಾಗಗಳೇ ಆಗಿದ್ದ ಪಾಕಿಸ್ತಾನ, ಅಫ್ಘಾನಿಸ್ತಾನ, ನೇಪಾಳ, ಬಾಂಗ್ಲಾದೇಶ ಮುಂತಾದ ಭೂಭಾಗಗಳಲ್ಲಿ ಬಳಕೆಯಲ್ಲಿರುವ ನುಡಿಗಟ್ಟುಗಳು ಬಹುಮಟ್ಟಿಗೆ ಭಾರತದ ಪ್ರಾಚೀನ ದೇಶಭಾಷೆಗಳೆನಿಸಿದ ಪ್ರಾಕೃತ, ಪಾಳಿ, ಪೈಶಾಚಿ, ಮಾಗಧಿ, ಸಿಂಧ್ವಿ ಮುಂತಾದವುಗಳ ರೂಪಾಂತರಗಳೂ ಆಗಿವೆ. ಆ ಪ್ರಾಕೃತಾದಿ ಭಾಷೆಗಳಂತೂ ಸಂಸ್ಕೃತ ಭಾಷೆಯ ಅಪಭ್ರಂಶಗಳೇ, ಉಪಭಾಷೆಗಳೇ ಆಗಿದ್ದವು. ದ್ರಾವಿಡ ಮೂಲದಲ್ಲಿ ಜನಿಸಿದ ತಮಿಳು, ಕನ್ನಡ, ತೆಲುಗು, ಮಲಯಾಳಂ ಮುಂತಾದ ದಾಕ್ಷಿಣಾತ್ಯ ಭಾಷೆಗಳಿಗೂ ಉದಾರ ಪೋಷಣೆಯಿತ್ತು ಶ್ರೀಮಂತಗೊಳಿಸಿದ ಸಾಕುತಾಯಿ ಸಂಸ್ಕೃತವೇ. ಭಾರತದಾದ್ಯಂತ ಪ್ರಾದೇಶಿಕ ಭಾಷೆಗಳು ಸಂಸ್ಕೃತ ಭಾಷೆಯಿಂದ ವಿಪುಲ ಶಬ್ದ ಸಂಪತ್ತನ್ನು, ವ್ಯಾಕರಣ ಸಾಮಗ್ರಿಯನ್ನು, ಶಾಸ್ತ್ರ ನಿರ್ದೇಶನಗಳನ್ನು ಪಡೆಯುತ್ತಲೇ ವರ್ಧಿಸಿವೆ.
अधरं मधुरं वदनं मधुरं नयनं मधुरं हसितं मधुरं
ಮಧುರಂ ಮಧುರಂ
हृदयं मधुरं गमनं मधुरं मधुराधिपति अखिलं मधुरं
ಮಧುರಂ ಮಧುರಂ
वचनं ಮಧುರಂ ಚರಿತಂ ಮಧುರಂ ವಸನಂ ಮಧುರಂ ಫಲಿತಂ ಮಧುರಂ
ಮಧುರಂ ಮಧುರಂ
ಚಲಿತಂ ಮಧುರಂ ಭ್ರಮಿತಂ ಮಧುರಂ ಮಧುರಾಧಿಪತೇಃ ಅಖಿಲಂ ಮಧುರಂ.
ಮಧುರಂ ಮಧುರಂ.
ಸಂಸ್ಕೃತ ಭಾಷೆಯು ಸಾವಿರಾರು ವರ್ಷಗಳಿಂದಲೂ ತಾನೂ ಅಸ್ಖಲಿತವಾಗಿ ಉಳಿದಿದೆಯಲ್ಲದೆ ದೇಶ ಭಾಷೆಗಳ ಜೊತೆಯಲ್ಲಿ ಸಮರಸವಾಗಿ ಸಹಬಾಳ್ವೆ ನಡೆಸಿದೆ. ಅಷ್ಟೇ ಅಲ್ಲ, ದೇಶ ಭಾಷೆಗಳನ್ನು ತಾಯಿಯಂತೆ ಪೋಷಿಸಿ ಬೆಳೆಸಿದೆ ಕೂಡ. ಸಂಸ್ಕೃತವು ತನ್ನ ಯಾವುದೇ ಉಪಭಾಷೆಗಳ ಅಥವಾ ಇತರ ಭಾಷೆಗಳ ಅಸ್ತಿತ್ವಕ್ಕೆ ತೊಂದರೆ ಮಾಡಿಲ್ಲ. ಅಷ್ಟೇ ಅಲ್ಲ, ಸಂಸ್ಕೃತದಿಂದ ಎರವಲು ಪಡೆದ ಪದಗಳಿಂದಲೂ ಪಾರಿಭಾಷಿಕ ಶಬ್ದಗಳಿಂದಲೂ ದೇಶಭಾಷೆಗಳು ಸಮೃದ್ಧವಾಗುತ್ತಾ ಬೆಳೆದಿವೆ.
ವೇದ ಸಂಸ್ಕೃತವನ್ನು ಶುದ್ಧವಾಗಿ ಉಳಿಸಲು ಪದ, ಕ್ರಮ, ಜಟೆ, ಘನ ಮುಂತಾದ ತಂತ್ರಗಳಿಂದ ಕಾಪಾಡಿಕೊಂಡು ಬಂದಿದ್ದಾರೆ. ಅಂದರೆ ವೇದದ ಪಠ್ಯಗಳು ಒಂದಿನಿತೂ ಮುಕ್ಕಾಗದೆ ಮುಂದುವರೆದಿವೆ. ನಮ್ಮ ಪರಂಪರೆ ಎಂದರೆ ನಮ್ಮ ಸ್ಮರಣ ಸಂಪತ್ತೇ ಆಗಿದೆ. ಯಾವ ಸಾಧನಗಳನ್ನೂ ಅವಲಂಬಿಸದೆ ವಿದ್ಯೆಯನ್ನು ಜೀವಂತ ಪ್ರವಾಹವಾಗಿಸಿದ ನಿದರ್ಶನ ನಮ್ಮೆದುರೇ ಇದೆ.
ಪಂಡಿತರಿಗೆ, ತತ್ವಚಿಂತಕರಿಗೆ ತರ್ಕ ವೇದಾಂತ ಶಾಸ್ತ್ರಾದಿಗಳನ್ನು ಒದಗಿಸಿರುವಂತೆಯೇ ಸಂಸ್ಕೃತ ಭಾಷೆಯು ಜನಸಾಮಾನ್ಯರ ಆಸ್ವಾದಕ್ಕಾಗಿಯೂ ಹಲವಾರು ಪುರಾಣಗಳನ್ನು, ಉಪಪುರಾಣಗಳನ್ನು, ಕಾವ್ಯ, ನಾಟಕ, ಗೀತಾದಿ ಸಾಮಗ್ರಿಗಳನ್ನು, ಸಾಗರೋಪಮವಾದ ಕಥಾ ಸಾಹಿತ್ಯವನ್ನು, ಹೃದಯವಾದ ಸುಭಾಷಿತ, ಲೋಕೋಕ್ತಿ, ಲೌಕಿಕ ನ್ಯಾಯಗಳನ್ನು, ಸ್ವಾರಸ್ಯಕರವಾದ ಮನೋರಂಜಕವಾದ ಪ್ರಹೇಲಿಕೆಗಳನ್ನು, ಅಂತಾಕ್ಷರಿ, ಪ್ರತಿಮಾಲ, ಗೂಡಲಿಪಿ, ಗೂಢಭಾಷಾ, ಕಾವ್ಯ ಸಮಸ್ಯಾಪೂರಣ, ಮಾನಸಿ ಕ್ರೀಡಾ, ಹೈಲುನುಡಿಗಳು ಮುಂತಾದ ಅದೆಷ್ಟೋ ವಿನೋದ ಸಾಮಗ್ರಿಯನ್ನೂ ಒದಗಿಸಿದೆ.
अभयारण्यम् अभयारण्यम् अभयारण्ये नास्ति भयम्।
अभयारण्यम् अभयारण्यम् अभयारण्ये नास्ति भयम्। अभयारण्ये के के सन्ति?
सिंहः व्याघ्रः गजः च। सिंहः गर्जति व्याघ्रः गर्जति नर्दति गजः उच्चैश्च नर्दति गजः उच्चैश्च।
अभयारण्यम् अभयारण्यम् अभयारण्ये नास्ति भयम्। अभयारण्ये के के
वृकः शृगालः शल्यः च।
मृगः धावति शृगालः च।
धावति शल्यः वेगेन, धावति शल्यः वेगेन।
ಹೀಗೆ ಸುಲಭವಾಗಿ ಹೃದಯವಾಗಿ ಹಾಡಿ ನಲಿದ ಜನಭಾಷೆ ಸಂಸ್ಕೃತವು ಭಾರತದ ಅನಭಿಷಿಕ್ತ ಸಾಂಸ್ಕೃತಿಕ ರಾಷ್ಟ್ರಭಾಷೆಯಾಗಿ, ಆಡಳಿತದ ರಾಜಭಾಷೆಯಾಗಿ, ಶಾಸನ, ಶಿಕ್ಷಣ, ವ್ಯಾಪಾರ, ವಾಣಿಜ್ಯಾದಿಗಳ ಮಾಧ್ಯಮವಾಗಿ, ಶಾಸ್ತ್ರ, ಕಾವ್ಯ, ಕಲಾ ಪ್ರಕಾರಗಳ ದಾಖಲೆಯ ಭಾಷೆಯಾಗಿಯೂ ಸಾವಿರಾರು ವರ್ಷಗಳ ಕಾಲ ವಿರಾಜಿಸಿದೆ.
ಸಾವಿರಾರು ವರ್ಷಗಳ ಕಾಲ ಕೇರಳದಿಂದ ಕಾಶ್ಮೀರದವರೆಗೂ, ಗಾಂಧಾರದಿಂದ ಕಾಂಬೋಡಿಯಾದವರೆಗೂ ಅಖಂಡ ಭಾರತವನ್ನು ಜ್ಞಾನ ಸೂತ್ರದಿಂದ ಬೆಸೆದಿದ್ದ ಮಾಧ್ಯಮವು ಸಂಸ್ಕೃತ ಭಾಷೆಯೇ ಆಗಿತ್ತು. ಭೀಕರ ಆಕ್ರಮಣಗಳ ನಂತರದ ಕಾಲದಲ್ಲಿ ವಿದೇಶಿಯರ ನಿರ್ಬಂಧಗಳಿಂದಾಗಿ ಸಂಸ್ಕೃತಕ್ಕೂ ದೇಶ ಭಾಷೆಗಳಿಗೂ ಸಂಚಕಾರ ಬಂತು. ಅದರಲ್ಲೂ ಭಾರತದಲ್ಲಿ ಆಂಗ್ಲವೂ ಆಂಗ್ಲ ಶೈಲಿಯ ಶಿಕ್ಷಣವು ಬಲವಂತವಾಗಿ ಆರೋಪಿಸಲಾದ ಮೇಲೆ ಔಪಚಾರಿಕ ವ್ಯವಹಾರದಲ್ಲಿ ಸಂಸ್ಕೃತವು ಕಣ್ಮರೆಯಾಗುತ್ತಾ ಬಂದಿದೆ ನಿಜ. ಆದರೆ ಇಂದಿಗೂ ಅದೊಂದು ಗುಪ್ತಗಾಮಿನಿ ಮಹಾನದಿಯಂತೆ ಭಾರತೀಯ ಜೀವನದ ಅಂತರಂಗದಲ್ಲಿ ಪ್ರಬಲವಾಗಿಯೇ ಹರಿದಿದೆ. ಅಲ್ಲಲ್ಲಿ ಅದರ ಸುಂದರ ಚಿಲುಮೆಗಳೂ ಮೂಡಿ ಸ್ವಾದವನ್ನಿಯುತ್ತಿವೆ.
ಸ್ಥಾನಮೂರ್ಜಿತಂ ಯಸ್ಯ ಮನ್ವತೆ ವಾಗ್ವಿಚಿಂತಕಾ ಹಿ ವಾಕ್ಯೋ ಯಸ್ಯ ವೀಕ್ಷ್ಯ ಮಧುರತಾಂ ಯದ್ವಿನಾ ಜನಾ ನೈವ ಜಾನತೆ ಯದ್ವಿನಾ ಜನಾ ನೈವ ಜಾನತೆ ಭಾರತೀಯ ಸಂಸ್ಕೃತಿಂ ಸನಾತನಾಭಿಧಾಂಬರಾಂ. ಪಠತ ಸಂಸ್ಕೃತಂ ವದತ ಸಂಸ್ಕೃತಂ ಪಠತ ಸಂಸ್ಕೃತಂ ವದತ ಸಂಸ್ಕೃತಂ.
ಇಷ್ಟು ಸಮೃದ್ಧವಾದ ಭಾಷೆಯೊಂದು ಸರಸ್ವತಿ ನದಿಯಂತೆ ಗುಪ್ತಗಾಮಿನಿಯಾದ್ದರಿಂದ ಅದರ ಹರಿವಿನ ಅರಿವು ನಮಗಾಗುತ್ತಿಲ್ಲ. ಅಪರಿಮಿತ ಶಬ್ದೋತ್ಪತ್ತಿಯ ಸಾಧ್ಯತೆಯನ್ನು ಹೊಂದಿರುವ ಭಾಷೆಯಲ್ಲಿ ಹೊಸ ಶಬ್ದಗಳು ಹುಟ್ಟಿಲ್ಲ ಎಂದರೆ ಬಳಸುವವರ ಬಡತನ ಎನ್ನಬೇಕು. ಸಮೃದ್ಧವಾದ ಶಾಸ್ತ್ರ ಸಂಪತ್ತು ಮತಾಂಧ ಆಕ್ರಮಕರಿಂದ ದೊಡ್ಡ ಪ್ರಮಾಣದಲ್ಲಿ ನಾಶವಾಯಿತು. ಉಳಿದಿರುವ ಸಂಗತಿಗಳನ್ನು ಕಾಲಬಾಹ್ಯವೆಂದು ಅಲಕ್ಷ್ಯ ಮಾಡಿದೆವು. ಸಾವಿರ ವರ್ಷಗಳಿಂದ ಬೆಳವಣಿಗೆ ಇಲ್ಲದೆ, ಮರುಪರಿಶೋಧನೆ ಇಲ್ಲದೆ ಅಜ್ಞಾತಕ್ಕೆ ಸರಿದ ಸಂಸ್ಕೃತವನ್ನು ಮತ್ತೆ ಬೆಳಕಿಗೆ ಹಿಡಿಯುವ ಪ್ರಯತ್ನ ಆರಂಭವಾಗಿದೆ. ಸಂಭಾಷಣೆಯ ವರ್ಗಗಳು, ಹಾಡು, ನಾಟಕಗಳು, ಕಥೆ, ಕಾದಂಬರಿಗಳು ಮೂಡಿಬರುತ್ತಿವೆ. ವೇದಗಣಿತ ಎನ್ನುವ ವಿಷಯವೊಂದು ಗಣಿತ ಲೋಕದ ವಿಸ್ಮಯವೆಂಬಂತೆ ಕುತೂಹಲಿಗಳನ್ನು ಆಕರ್ಷಿಸುತ್ತಿದೆ. ಶಾಸ್ತ್ರಗಳಿಗೆ ಸಾಣೆ ಹಿಡಿಯುವುದಕ್ಕೆ ವಿಶ್ವವಿದ್ಯಾಲಯಗಳು ಮುಂದೆ ಬರುತ್ತವೆಯೇ ಎನ್ನುವುದು ಮುಖ್ಯ ಪ್ರಶ್ನೆ.
ಸುಧಾ ಸಮುದ್ರಾಂತ ಹೃದ್ಯನ್ಮಣಿದ್ವೀಪ ಸಂರೋಢ ಬಿಲ್ವಾಟವೀ ಮಧ್ಯ ಕಲ್ಪದ್ರುಮಾ ಕಲ್ಪ ಕಾದಂಬ ಕಾಂತಾರ ವಾಸಪ್ರಿಯೇ ಕೃತ್ತಿವಾಸಪ್ರಿಯೇ ಸರ್ವಲೋಕಪ್ರಿಯೇ ಪಲ್ಲಕೀವಾದನ ಪ್ರಕ್ರಿಯಾ.
ಲತಾಲೀದಲ ಬದ್ಧತಾಟಂಕಭೂಷಾ ವಿಶೇಷಾನ್ವಿತೆ ಸಿದ್ಧ ಸಮ್ಮಾನಿತೆ.
ಆಧುನಿಕ ಯುಗದಲ್ಲಿ ಹೊಸ ಆವಿಷ್ಕಾರಗಳಿಗೂ ವಿದ್ಯಾ ಪ್ರಕಾರಗಳಿಗೂ ಸರ್ವಕಾರೀಯ ವ್ಯವಸ್ಥೆಗಳಿಗೂ ಬಳಕೆಯಾಗುತ್ತಿರುವ ಬಹುತೇಕ ಪಾರಿಭಾಷಿಕ ಪ್ರಯೋಗಗಳೆಲ್ಲ ಸಂಸ್ಕೃತ ಪದಗಳೇ ಆಗಿವೆ. ಆಕಾಶವಾಣಿ, ದೂರದರ್ಶನ, ದೂರವಾಣಿ, ಗಣಕಯಂತ್ರ, ಸಂವಿಧಾನ, ರಾಷ್ಟ್ರಪತಿ, ಪ್ರಧಾನಮಂತ್ರಿ, ಮಂತ್ರಿಮಂಡಲ, ಮಂತ್ರಾಲೋಚನೆ, ವಿಧಿ, ನಿಷೇಧಾಜ್ಞೆ, ಸುಗ್ರೀವಾಜ್ಞೆ, ನಿಯಮ, ನಿಗಮ, ಮಂಡಳಿ, ಪರಿಷತ್, ಸಭೆ, ಸಭಾಧ್ಯಕ್ಷ, ಶಾಸನ, ಶಾಸಕ, ಸಚಿವ, ನೀತಿ. ಅದಲ್ಲದೆ ಭಾಷೆ, ಪ್ರಾಂತೀಯ ಭಾಷೆ, ದೇಶಭಾಷೆ, ರಾಷ್ಟ್ರಭಾಷೆ, ಸಾಹಿತ್ಯ, ಪದ, ಶಬ್ದ, ಪ್ರಯೋಗ, ವಾಕ್ಯ, ಅರ್ಥ, ಕಾವ್ಯ, ರಸ ಮುಂತಾದ ಬಳಕೆಗಳು ಸಂಸ್ಕೃತ ಮೂಲದವೇ. ಹೀಗೆ ಸಂಸ್ಕೃತದಿಂದ ದೇಶ ಭಾಷೆಗಳು ಎರವಲು ಪಡೆದ ಪದಗಳ ಪಟ್ಟಿಯನ್ನು ಮಾಡುತ್ತಾ ಹೋದರೆ ಕೊನೆಯೇ ಇರದು.
ತಮಾಷೆ ಏನೆಂದರೆ, ಸಂಸ್ಕೃತವನ್ನು ಬೈಯುವಾಗಲೂ ಮೃತ ಭಾಷೆ, ಪ್ರಯೋಜನಾತೀತ ಭೂತಕಾಲದ ಭಾಷೆ ಎನ್ನುವ ಸಂಸ್ಕೃತ ಮೂಲದ ಪದಗಳನ್ನೇ ಬಳಸಬೇಕಾಗಿದೆ. ಸೂರ್ಯನನ್ನು ಸೂರ್ಯನ ಬೆಳಕಿನಲ್ಲೇ ನೋಡಬೇಕಲ್ಲದೆ ಕೈದೀವಿಗೆಯಿಂದ ನೋಡಲಾದೀತೆ?
ಸಂಸ್ಕೃತ ಭಾಷೆಯು ಅದೆಷ್ಟೋ ಸ್ತುತಿನಿಂದೆಗಳನ್ನು ಜೀರ್ಣಿಸಿಕೊಂಡು ಶಕ್ತವಾಗಿ ಮುಂಬರೆದಿದೆ. ತನ್ನ ಸತ್ವ ಸಂಪನ್ನತೆಯಿಂದಾಗಿಯೂ ಔದಾರ್ಯದಿಂದಾಗಿಯೂ ಸಂಸ್ಕೃತವು ದೇಶ ಕಾಲಗಳ ಎಲ್ಲೆಗಳನ್ನು ಮೀರಿ ಉಳಿದಿದೆ, ಬೆಳೆದಿದೆ, ಜನಮಾನಸದಲ್ಲಿ ವಿರಾಜಿಸಿದೆ. ಈಗಲೂ ಅನೇಕ ದೇಶಗಳಲ್ಲಿ ಸಂಸ್ಕೃತದ ಅಧ್ಯಯನ ನಡೆಯುತ್ತಿದೆ. ಭಾರತದ ವೇದ ಉಪನಿಷತ್ತುಗಳಿಗೆ ಮ್ಯಾಕ್ಸ್ ಮುಲ್ಲರ್ನ ಅರ್ಥೈಕೆಯನ್ನು ಮೀರಿದ ವಿದೇಶಿ ವ್ಯಾಖ್ಯಾನಗಳು ಬಂದಿವೆ, ಬರುತ್ತಿವೆ. ವಿದೇಶಗಳ ಅನೇಕ ವಿಶ್ವವಿದ್ಯಾಲಯಗಳಲ್ಲಿ ಸಂಸ್ಕೃತ ಕಡ್ಡಾಯ ಭಾಷೆಯಾಗಿ ಕಲಿಸಲ್ಪಡುತ್ತದೆ ಎಂದರೆ ಅದರ ಸತ್ವ ಮುಗಿದಿಲ್ಲ, ಅದು ಮೃತ ಭಾಷೆಯಲ್ಲ ಎನ್ನುವುದಕ್ಕೆ ಬೇರೆ ನಿದರ್ಶನ ಬೇಕೇ?
ಕವಿಕುಲಗುರುನವರ ಸೋನ್ಮೇಷಜ ಋತುರಘುಕುಮಾರ ಕವಿತಾ. ಕವಿಕುಲಗುರುನವರ ಸೋನ್ಮೇಷಜ ಋತುರಘುಕುಮಾರ ಕವಿತಾ. ವಿಕ್ರಮ ಶಾಕುಂತಲ ಮಾಲವಿಕಾ ನೈವ ಕ್ಲಿಷ್ಟ ನ ಚ ಕಠಿಣ, ನೈವ ಕ್ಲಿಷ್ಟ ನ ಚ ಕಠಿಣ.
ನಮ್ಮ ದೇಶದ ಇತಿಹಾಸ ಪರಂಪರೆಗಳನ್ನು ನಾವು ತಿಳಿಯಲು ನಮಗೆ ಬೇಕಾಗಿರುವುದು ಕೀಳುಮಟ್ಟದ ಹಾಗೂ ದಾರಿ ತಪ್ಪಿಸುವ ಆಂಗ್ಲಾನುವಾದಗಳು, ವಾಮ ವ್ಯಾಖ್ಯಾನಗಳೂ ಅಲ್ಲ. ನಮಗೆ ಬೇಕಾಗಿರುವುದು ಸತ್ಯದರ್ಶನ ಮಾಡಿಸುವಂತಹ ದೇಶಭಾಷೆಗಳು ಹಾಗೂ ಸಂಸ್ಕೃತ ಭಾಷೆ ಎನ್ನುವ ಕೀಲಿಕೈ.
ಸಂಸ್ಕೃತ ಸಾಹಿತ್ಯದ ವಿವಿಧ ಭಾಗಗಳನ್ನು ಮೂಲದಲ್ಲೇ ಸಮಗ್ರವಾಗಿ ಅಧ್ಯಯನವೆಸಗುವುದು ಅತ್ಯಗತ್ಯ. ತನ್ಮೂಲಕ ಸಂಸ್ಕೃತ ಭಾಷಾಧ್ಯಯನದ ಲೌಕಿಕ ಹಾಗೂ ಲೋಕೋತ್ತರ ಲಾಭಗಳ ಸಾಕ್ಷಾತ್ ದರ್ಶನ ನಮಗಾಗುತ್ತದೆ.
ನಮ್ಮ ಸ್ವಾಭಿಮಾನವನ್ನಾವರಿಸಿರುವ ಕರಾಳ ಛಾಯೆಗಳಿಂದ ಮೇಲೆದ್ದು ನಾವು ಭಾರತೀಯರು ನಮ್ಮ ಸಂಸ್ಕೃತಿಯ ಹೆಗ್ಗುರುತಾಗಿರುವ ಸಂಸ್ಕೃತವನ್ನು ಕಲಿಯೋಣ, ಕಲಿಸೋಣ, ಬೆಳಗೋಣ, ಬೆಳಗಿಸೋಣ.
ಪಠತ ಸಂಸ್ಕೃತಂ ವದತ ಸಂಸ್ಕೃತಂ, ಪಠತ ಸಂಸ್ಕೃತಂ ವದತ ಸಂಸ್ಕೃತಂ, ಲಸತು ಸಂಸ್ಕೃತಂ ಚಿರಂ ಗೃಹೇ ಗೃಹೇ ಚ ಪುನರಪಿ. ಪಠತ ಸಂಸ್ಕೃತಂ ವದತ ಸಂಸ್ಕೃತಂ, ಪಠತ ಸಂಸ್ಕೃತಂ ವದತ ಸಂಸ್ಕೃತಂ, ಲಸತು ಸಂಸ್ಕೃತಂ ಚಿರಂ ಗೃಹೇ ಗೃಹೇ ಚ.
ಸಂಸ್ಕೃತದ ಮುಂಬೆಳಗು ಸಂಸ್ಕೃತ ದಿನದ ಸಂದರ್ಭದಲ್ಲಿ ವಿಶೇಷ ರೂಪಕ ಕೇಳಿದಿರಿ. ರಚನೆ doctor V B Aarti. R ಲೋಕೇಶ್ವರಿಯವರೊಡನೆ ನಿರೂಪಣೆಗೆ ಧ್ವನಿ ನೀಡಿ ಪ್ರಸ್ತುತಪಡಿಸಿದವರು ದಿವಾಕರ ಹೆಗಡೆ.